ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಕೇವಲ ಒಬ್ಬ ರಾಜ ನಾಲ್ಕು ಕೋಟಿ ಜನರನ್ನ ಸಾಯಿಸಿದಾನೆ ಅಂದ್ರೆ ನಂಬ್ತೀರಾ? ಹೌದು, ಪ್ರಪಂಚವನ್ನೇ ತನ್ನ ಹಿಡಿತಕ್ಕೆ ತಂದ್ಕೋಬೇಕು ಅಂತ ಬಹಳಷ್ಟು ಹೋರಾಟಗಳನ್ನ ಮಾಡಿ ಸರಿಸುಮಾರು ನಾಲ್ಕು ಕೋಟಿ ಜನರ ಮರಣಕ್ಕೆ ಕಾರಣವಾಗಿದ್ದಾನೆ. ಇವನು ಎಷ್ಟು ಕ್ರೂರಿ ಅಂದ್ರೆ ಒಂದ್ಸಲ ತನ್ನ ತಮ್ಮ ಒಂದು ಚಿಕ್ಕ ಮೀನನ್ನ ಕಳ್ತನ ಮಾಡಿದ್ದಕ್ಕೆ ತನ್ನ ತಮ್ಮನನ್ನೇ ಅತ್ಯಂತ ಕ್ರೂರವಾಗಿ ಸಾಯಿಸಿ ಬಿಡ್ತಾನೆ. ಯಾಕೆಂದ್ರೆ ಇವನು ಯಾರನ್ನು ಕೂಡ ನಂಬ್ತಾನೆ ಇರ್ಲಿಲ್ಲ. ಆಗಿನ ಸಮಯದಲ್ಲಿ ಇವನ ಹೆಸರನ್ನ ಕೇಳಿದ್ರೇನೆ ದೊಡ್ಡ ದೊಡ್ಡ ರಾಜರೇ ಹೆದರಿ ರಾಜ್ಯಗಳನ್ನ ಬಿಟ್ಟು ಕೊಡ್ತಾ ಇದ್ರು. ಇವನ ಹೆಸರನ್ನ ಕೇಳಿದ್ರೇನೆ ಅವರ ಎದೆಯಲ್ಲಿ ನಡುಕ ಶುರುವಾಗ್ತಾ ಇತ್ತು. ಆದ್ರೆ ಇವನು ಎಷ್ಟು ಪರಾಕ್ರಮಿಯಾಗಿದ್ರೂ ಕೂಡ ಭಾರತದ ಭೂಮಿಯನ್ನ ಮಾತ್ರ ಇವನಿಗೆ ಸ್ವಂತ ಮಾಡಿಕೊಳ್ಳೋಕಾಗಲ್ಲ. ಹಾಗಾದ್ರೆ ಆ ಅತ್ಯಂತ ಕ್ರೂರಿ ಯಾರು ಗೊತ್ತಾ? ಅವನೇ Genghis Khan. ಹಾಗಾದ್ರೆ ಈ Genghis Khan ಗೆ ಯಾಕೆ ಭಾರತವನ್ನ ಗೆಲ್ಲೋಕಾಗಲ್ಲ? ಇವನಿಗೆ ಸಾವಿರಾರು ಜನ ಹೆಂಡತಿಯರು ಮತ್ತು ಕೋಟ್ಯಾಂತರ ಜನ ಮಕ್ಕಳು ಇದ್ದಾರೆ ಎಂದು ಹೇಳ್ತಾ ಇರ್ತಾರೆ. ಇದು ನಿಜಾನ? ನಿಜಕ್ಕೂ ಈ Genghis Khan ಯಾರು? ಯಾಕೆ ಇಷ್ಟೊಂದು ಕ್ರೂರಿಯಾಗಿ ಬದಲಾಗ್ತಾನೆ? ಈತನ ಜೀವನದಲ್ಲಿ ನಡೆದಿರುವ ಘಟನೆಗಳೇನು? ಈ ರೀತಿ ಇಂತಹ ಬಹಳಷ್ಟು ವಿಷಯಗಳನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. So ಟಾಪಿಕ್ಗೆ ಹೋಗೋಕ್ಕೂ ಮುಂಚೆ ಮೊದಲು ಈ Genghis Khan ಯಾರು ಎಂಬುದನ್ನು ತಿಳಿದುಕೊಳ್ಳೋಣ. ಸಾವಿರದ ನೂರ ಅರವತ್ತೆರಡನೇ ವರ್ಷದಲ್ಲಿ Mongolia ದ ಓನುನ್ ನದಿಯ ದಡದಲ್ಲಿರುವ ಒಂದು ಚಿಕ್ಕ ಗ್ರಾಮದಲ್ಲಿ ಈ Genghis Khan ಜನಿಸ್ತಾನೆ. ಈತನ ತಂದೆಯ ಹೆಸರು ಯಸುಗಾಯ್, ಈತನ ತಾಯಿಯ ಹೆಸರು ಹೊಯ್ಲುನ್. ಈ Genghis Khan ನಿಜವಾದ ಹೆಸರು Temujin. ಈತನ ತಾಯಿ ಬೇರೆ ಜಾತಿಗೆ ಸೇರಿದ ಮಹಿಳೆಯಾಗಿರ್ತಾಳೆ. ಆದ್ರೆ Genghis Khan ತಂದೆ ಆಕೆಯನ್ನ ಬಲವಂತವಾಗಿ ಎತ್ಕೊಂಡು ಬಂದು ಮದುವೆ ಮಾಡಿಕೊಳ್ತಾನೆ. ಇದೇ ಕಾರಣದಿಂದ Genghis Khan ತಂದೆಯ ಮೇಲೆ ಬೇರೆ ಧರ್ಮದ ಪ್ರಜೆಗಳು ಕೋಪದಿಂದ ಇರ್ತಾರೆ. ಇದರಿಂದ ಪ್ಲಾನ್ ಮಾಡಿ ಒಂದು ದಿನ ಆತ ತಿನ್ನುವ ಆಹಾರದಲ್ಲಿ ವಿಷವನ್ನ ಹಾಕಿ ಆತನನ್ನ ಸಾಯಿಸಿ ಬಿಡ್ತಾರೆ. ಆ ಸಮಯದಲ್ಲಿ Genghis Khan ತುಂಬಾ ಚಿಕ್ಕ ಹುಡುಗನಾಗಿರ್ತಾನೆ. ಇದರಿಂದ ಆತನ ಕುಟುಂಬದ ಜವಾಬ್ದಾರಿಯೆಲ್ಲ ಆತನ ಮೇಲೆಯೇ ಬೀಳುತ್ತೆ. ಈತನ ಬಾಲ್ಯದ ಜೀವನವೆಲ್ಲವೂ ಕೂಡ ತುಂಬಾ ಕಷ್ಟದಿಂದಲೇ ಸಾಗುತ್ತೆ. Genghis Khan ಗೆ ಹನ್ನೆರಡು ವರ್ಷ ವಯಸ್ಸಿದ್ದಾಗ್ಲೇ ಬೋಟೆ ಎಂಬ ಹುಡುಗಿಯ ಜೊತೆ ಮದುವೆ ಆಗುತ್ತೆ. ಆ ಹುಡುಗಿಯನ್ನು ಕೂಡ ಕಿಡ್ನಾಪ್ ಮಾಡಿ ಕರೆದುಕೊಂಡು ಹೋಗ್ತಾರೆ. ಇದರಿಂದ ತನ್ನ ಹೆಂಡತಿಯನ್ನ ಕಾಪಾಡಿಕೊಳ್ಳುವ ಸಲುವಾಗಿ ನಿಧಾನವಾಗಿ ಬೇರೆಯವರನ್ನ ಎದುರಿಸಲು ಶುರು ಮಾಡ್ತಾನೆ. ಈ ರೀತಿ ತನ್ನ ಹೆಂಡತಿಯನ್ನ ರಕ್ಷಿಸಿಕೊಳ್ಳುವ ಕ್ರಮದಲ್ಲಿ ಅತ್ಯಂತ ಕ್ರೂರನಾಗಿ ಬದಲಾಗಿ ಬಿಡ್ತಾನೆ. ಇದಾದ ನಂತರ ರಕ್ತಪಾತವನ್ನ ಸೃಷ್ಟಿಸೋದು ಅವನಿಗೆ ಒಂದು ವ್ಯಸನವಾಗಿ ಬದಲಾಗಿ ಬಿಡುತ್ತೆ. Genghis Khan ತನ್ನ ತಂದೆಯ ಮರಣದ ನಂತರ ತನ್ನ ಚಿಕ್ಕಪ್ಪನಾದ ಟೋಗ್ರುಲ್ ಹತ್ತಿರಾನೇ ಬೆಳಿತಾನೆ. ಈ ಟೋಗ್ರುಲ್ Genghis Khan ನನ್ನ ತುಂಬಾ ಚೆನ್ನಾಗಿ ನೋಡಿಕೊಳ್ತಾ ಇದ್ದ. ಅದೇ ರೀತಿ ಈತ ಒಳ್ಳೆಯವನಾಗಿರೋದ್ರಿಂದ ಈತನ ಹೆಸರು ಕೂಡ ಜನರಲ್ಲಿ ಜಾಸ್ತಿ ಕೇಳಿ ಬರ್ತಾ ಇತ್ತು. ಆದ್ರೆ ಕೆಲವು ಜನ ಶತ್ರುಗಳು ತನ್ನ ಚಿಕ್ಕಪ್ಪನನ್ನು ಕೂಡ ಪ್ಲಾನ್ ಮಾಡಿ ಸಾಯಿಸಿ ಬಿಡ್ತಾರೆ. ಇದರಿಂದ ತನ್ನ ತಂದೆ ಮತ್ತು ಚಿಕ್ಕಪ್ಪನ ಸಾವಿಗೆ ಆದವರ ಮೇಲೆ ಪ್ರತೀಕಾರವನ್ನ ತೀರಿಸ್ಕೋಬೇಕು ಅಂತ ಅಂದುಕೊಳ್ತಾನೆ. ಈ ಪ್ರತೀಕಾರದಲ್ಲಿ ತನ್ನ ತಂದೆಯ ಮರಣಕ್ಕೆ ಕಾರಣವಾದ ತನ್ನ ಸಹೋದರನನ್ನ ಮತ್ತು ಆತನಿಗೆ ಸಹಕರಿಸಿದವರನ್ನ ಸಾಯಿಸಿ ಬಿಡ್ತಾನೆ. ಸೊ ಅಧಿಕಾರ ಕೈಗೆ ಸಿಕ್ಕ ತಕ್ಷಣ Genghis Khan ಪ್ರಯಾಣ ನಿಲ್ಲೋದೇ ಇಲ್ಲ. ಯುದ್ಧದಲ್ಲಿ ಸೋತು ಹೋಗದ ಹಾಗೆ ಒಂದು ದೃಢವಾದ ಸೈನ್ಯವನ್ನ ತಯಾರಿಸಿಕೊಳ್ತಾನೆ. ಬಟ್ ಎಷ್ಟೇ ಸೈನ್ಯವಿದ್ರೂ ಕೂಡ ಅರ್ಧ ಯುದ್ಧವನ್ನ ಮಾತ್ರವೇ ಮಾಡಿ ಶತ್ರುಗಳನ್ನ ಟ್ರ್ಯಾಪ್ ಮಾಡ್ತಾ ಇದ್ದ. ಹೇಗೆ ಅಂದ್ರೆ ಯುದ್ಧ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಹಿಂತಿರುಗಿ ವಾಪಸ್ ಓಡಿ ಹೋಗ್ತಾ ಇದ್ದ. ಆಗ ಶತ್ರುಗಳು Genghis Khan ಓಡಿ ಹೋಗ್ತಿದ್ದಾನೆ ಅಂತ ಅಂದುಕೊಳ್ಳೋಷ್ಟರಲ್ಲಿ ಅವರ ಪಕ್ಕದಲ್ಲೇ ಬಚ್ಚಿಟ್ಕೊಂಡಿರುವ ಇನ್ನೂ ಕೆಲವು ಜನ ಸೈನಿಕರು ಬಂದು Genghis Khan ಶತ್ರುಗಳನ್ನ ಸಾಯಿಸಿ ಬಿಡ್ತಾ ಇದ್ರು. ಈ ರೀತಿ ಬಹಳಷ್ಟು ಉಪಾಯಗಳನ್ನ ಉಪಯೋಗಿಸಿ ಒಂದೊಂದು ರಾಜ್ಯವನ್ನ ಗೆಲ್ಲಲು ಶುರು ಮಾಡ್ತಾನೆ. ಬಟ್ ಕೆಲವು ಬಾರಿ ರಾಜ್ಯಗಳನ್ನ ಗೆಲ್ಲೋದು ಅಸಾಧ್ಯ ಅನ್ಸಿದ್ರೆ ಆ ರಾಜ್ಯದ ರಾಜರ ಮಕ್ಕಳನ್ನ ಮದುವೆ ಮಾಡ್ಕೊಂಡು ಅವರ ಮಧ್ಯೆ ಯುದ್ಧಗಳನ್ನ ಕಾಂಪ್ರಮೈಸ್ ಮಾಡಿಕೊಳ್ತಾ ಇದ್ದ. ಈ ರೀತಿ ಈತನಿಗೆ ಕೆಲವು ಸಾವಿರಾರು ಜನ ಹೆಂಡತಿಯರಿದ್ದಾರೆ. ಆದ್ರೆ ಇವರಲ್ಲಿ ತೊಂಬತ್ತು ಪರ್ಸೆಂಟ್ ಮಹಿಳೆಯರು ವೇಶ್ಯೆಯರೇ. ಸೊ ಇದರಿಂದ ಒಂದೊಂದು ರಾತ್ರಿ ಒಬ್ಬೊಬ್ಬ ಹೆಂಡತಿಯ ಜೊತೆ ಕಳೀತಾ ಇದ್ದಂತೆ. ಅಷ್ಟೇ ಅಲ್ಲದೆ Genghis Khan ನನ್ನ ಇಷ್ಟಪಡುವ ಕೆಲವು ಜನ ನಾಯಕರು ಆತನಿಗೆ ಸುಂದರವಾದ ಹೆಂಗಸರನ್ನ ಬಹುಮಾನವಾಗಿ ಕೊಡ್ತಾ ಇದ್ರಂತೆ. ಶತ್ರು ಸೈನ್ಯದಲ್ಲಿ ಒಬ್ಬರು ಕೂಡ ಉಳಿಯದ ಹಾಗೆ ಎಲ್ಲರನ್ನು ಸಾಯಿಸಿ ಅವರ ರಾಜ್ಯದ ಮೇಲೆ ದಾಳಿ ಮಾಡಿ ಸಿಕ್ಕವರನ್ನ ಸಿಕ್ಕಲ್ಲೇ ಸಾಯಿಸಿ ಬಿಡ್ತಾ ಇದ್ದ. ಈ ರೀತಿ ಮಂಗೋಲಿಯನ್ ಜನಾಂಗವೆಲ್ಲ ಆತನ ಅಧೀನಕ್ಕೆ ಬರುತ್ತೆ. ಮಂಗೋಲಿಯನ್ನರ ಚಕ್ರವರ್ತಿಯಾಗಿ Genghis Khan ಗೆ ಅಧಿಕಾರ ಸಿಗುತ್ತೆ. ನಂತರ ಕಾಲದಲ್ಲಿ ಆತ ಯುರೋಪ್ನಿಂದ ಏಷ್ಯಾದವರೆಗೆ ತನ್ನ ರಾಜ್ಯವನ್ನ ವಿಸ್ತರಿಸಿಕೊಳ್ಳುವ ಸಲುವಾಗಿ ಅನೇಕ ಯುದ್ಧಗಳನ್ನ ಮಾಡ್ತಾನೆ. ಈ ರೀತಿ ಮೊಟ್ಟ ಮೊದಲ ಬಾರಿ ಆತ China ದೇಶದ ಮೇಲೆ ದಾಳಿ ಮಾಡ್ತಾನೆ. ಆ ದೇಶದ ಮೇಲೆ ಆತನ ಆಧಿಪತ್ಯವನ್ನ ಸಾಧಿಸ್ತಾನೆ. ಇದಾದ ನಂತರ ತನ್ನ ಮಂಗೋಲಿಯನ್ ಸಾಮ್ರಾಜ್ಯವನ್ನ ವಿಸ್ತರಿಸೋಕೆ ಶುರು ಮಾಡ್ತಾನೆ. Turan, Khwarezm, Otrar, Volga, Bulgaria, Georgia, Urgench, Nishapur, Merv, Herat, Samarkand ಮತ್ತು ಬುಖಾರದವರೆಗೆ ತನ್ನ ರಾಜ್ಯವನ್ನು ವಿಸ್ತರಿಸ್ತಾನೆ. ಸಾವಿರದ ಇನ್ನೂರ ಆರರಿಂದ ಸಾವಿರದ ಇನ್ನೂರ ಇಪ್ಪತ್ತೇಳರವರೆಗೆ ಮೂರು ಕೋಟಿ ಮೂವತ್ತು ಲಕ್ಷ ಕಿಲೋಮೀಟರ್ಗಳಷ್ಟು ದೂರದವರೆಗೆ ತನ್ನ ಶಕ್ತಿಯನ್ನ ತೋರಿಸಿಕೊಳ್ತಾನೆ. ಆಗಿನ ಕಾಲದ ಸಮಕಾಲೀನರಲ್ಲಿ Genghis Khan ಗೆ ಮಾತ್ರವೇ ಅತ್ಯಂತ ಕ್ರೂರಿ ಎಂಬ ಹೆಸರಿದೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಇವನು ಎಷ್ಟೊಂದು ಕ್ರೂರಿಯಾಗಿದ್ದ ಅಂತ. ಇವನು ಯಾವ ದಿಕ್ಕಿಗೆ ಪ್ರಯಾಣಿಸಿದ್ರೂ ಕೂಡ ಆ ಪ್ರದೇಶ ರಕ್ತದಿಂದ ಸತ್ತವರ ಮೃತದೇಹಗಳಿಂದ ತುಂಬಿ ಹೋಗ್ತಾ ಇತ್ತು. ಇವನು ತನ್ನ ಇಡೀ ಜೀವನದಲ್ಲಿ ಸರಿಸುಮಾರು ನಾಲ್ಕು ಕೋಟಿ ಜನರ ಸಾವಿಗೆ ಕಾರಣವಾಗಿದ್ದಾನೆ. ಆಧುನಿಕ ಚರಿತ್ರೆಯಲ್ಲೇ ಅತ್ಯಂತ ಕ್ರೂರರಾಗಿ ಹೆಸರನ್ನ ಪಡೆದಿರುವ ಹಿಟ್ಲರ್ ಮತ್ತು ಸ್ಟಾಲಿನ್ನರ ಆಳ್ವಿಕೆಗಿಂತ ಹೆಚ್ಚು ಜನ Genghis Khan ಕಾಲದಲ್ಲೇ ಸತ್ತು ಹೋಗಿದ್ದಾರೆ. ಯಾವ ದೇಶದ ಮೇಲೆ ಜಯವನ್ನ ಸಾಧಿಸ್ತಾನೋ ಆ ದೇಶದಲ್ಲಿ ರಾಶಿಗಳಂತೆ ಮೃತದೇಹಗಳು ಬಿದ್ದಿರ್ತಿದ್ವಂತೆ. ಇದಷ್ಟೇ ಅಲ್ಲದೆ Genghis Khan ತನ್ನ ಜೀವನದಲ್ಲಿ ಒಂದು ಹೊಸ ಲಿಪಿಗೆ ರೂಪವನ್ನು ಕೂಡ ಕೊಟ್ಟಿದ್ದಾನೆ. ಅದರ ಹೆಸರೇ ಉಯ್ಗುರ್. ಈತ ಒಬ್ಬ ಸ್ವತಂತ್ರ ಆಲೋಚನೆಗಳಿರುವ ರಾಜಕೀಯ ವ್ಯಕ್ತಿ. ಎಷ್ಟು ಕ್ರೂರಿಯಾಗಿದ್ರೂ ಕೂಡ ಧಾರ್ಮಿಕ ಕಾರ್ಯಕ್ರಮಗಳನ್ನ ಕೂಡ ಬಹಳಷ್ಟು ಮಾಡಿದ್ದಾನೆ. ಬಟ್ ಈತನ ಆಳ್ವಿಕೆಯ ಸಮಯದಲ್ಲಿ ಮತಪರವಾದ ಜಗಳಗಳು ಯಾವತ್ತೂ ನಡೆದಿಲ್ಲ. Genghis Khan ದಂಗ್ರೀಸ್ ಎಂಬ ದೇವತೆಯ ಮೇಲೆ ತುಂಬಾ ಭಕ್ತಿಯನ್ನ ಹೊಂದಿದ್ದ.
ದಂಗ್ರಿ ಮಂಗೋಲಿಯನ್ನರ ಆರಾಧ್ಯ ದೇವತೆ. ಅಷ್ಟೇ ಅಲ್ಲದೆ Genghis Khan ಇತರ ಧರ್ಮ ಗುರುಗಳನ್ನು ಕೂಡ ಭೇಟಿಯಾಗ್ತಾ ಇದ್ದ. ಬೌದ್ಧ ಗುರುಗಳು, ಇಸ್ಲಾಂ ಮತ ಗುರುಗಳು, ಕ್ರಿಶ್ಚಿಯನ್ನರ ಬೋಧಕರು ಕೂಡ ಇದರಲ್ಲಿದ್ದಾರೆ. ಸಾವಿರದ ಇನ್ನೂರ ಹದಿನಾಲ್ಕರಲ್ಲಿ Genghis Khan ಅತಿ ದೊಡ್ಡ ಬೌದ್ಧ ಭಿಕ್ಷುಕನನ್ನು ಕೂಡ ಭೇಟಿಯಾಗಿದ್ದಾನೆ. ಮುಸ್ಲಿಂ ಧರ್ಮದ ಬೋಧನೆಗಳಿಂದಲೂ ಕೂಡ ತುಂಬಾ ಪ್ರಭಾವಿತನಾಗಿದ್ದಾನೆ ಎಂದು ಕೂಡ ಹೇಳ್ತಾ ಇರ್ತಾರೆ. Genghis Khan ಅಪಾರವಾದ ಶಕ್ತಿಯಿಂದ ಮಂಗೋಲಿಯನ್ನರ ಸಾಮ್ರಾಜ್ಯ ತುಂಬಾ ಬಲಿಷ್ಠವಾಗೋದ್ರಿಂದ ಅಟ್ಲಾಂಟಿಕ್ ನಗರದ ಧರ್ಮಸ್ಥರು ಕೂಡ ಬಂದು ಆತನನ್ನ ಕ್ರಿಶ್ಚಿಯಾನಿಟಿಗೆ ಬದಲಾಯಿಸಲು ಪ್ರಯತ್ನಿಸ್ತಾರೆ. ಈತ ಶಾಮನಿಸಂ ಮತಕ್ಕೆ ಸೇರಿದವನು. ಶಾಮನಿಸಂ ಮತದಲ್ಲಿ ಪಿತೃದೇವತೆಗಳ ಆತ್ಮಗಳನ್ನ ಪೂಜಿಸ್ತಾರೆ. ಇವರನ್ನೇ ದೇವತೆಗಳಾಗಿ ನಂಬ್ತಾರೆ. ಶಾಮನ್ ಎಂಬುದು Mongolia ದೇಶಕ್ಕೆ ಸಂಬಂಧಿಸಿದ ಒಂದು ವಿಶ್ವಾಸ. ಈ ವಿಶ್ವಾಸವನ್ನ ಹೊಂದಿರುವವನನ್ನ ಶಾಮನ್ ಎಂದು ಕರೀತಾರೆ. ಶಾಮನಿಸಂ ಭೌತಿಕ ಪ್ರಪಂಚಕ್ಕೆ ಅತೀತವಾಗಿ ಆತ್ಮಗಳ ಲೋಕದ ಮೇಲೆ ಆಧಾರವಾಗಿರುತ್ತೆ. ಆತ್ಮಗಳು ಮನುಷ್ಯರ ಜೀವನದ ಮೇಲೆ ಪ್ರಭಾವವನ್ನು ತೋರಿಸುತ್ತವೆ ಎಂಬ ವಿಶ್ವಾಸದ ಮೇಲೆ ಈ ಧರ್ಮ ಹುಟ್ಟಿದೆ. ನಮ್ಮ ಭಾರತದಲ್ಲಿರುವ ತಾಂತ್ರಿಕರು ಮತ್ತು ಮಾಂತ್ರಿಕರಂತೆ ಇವರು ಕೂಡ ಅನೇಕ ವಿಧದ ಕ್ಷುದ್ರ ವಿದ್ಯೆಗಳನ್ನ ಮಾಡ್ತಾ ಅವರ ಕ್ಷುದ್ರ ಲೋಕದಲ್ಲಿ ಜೀವಿಸ್ತಾರೆ. ಸೊ ಇಷ್ಟೊಂದು ಶಕ್ತಿವಂತ, ಇಷ್ಟೊಂದು ಬಲಶಾಲಿ, ಇಷ್ಟೊಂದು ಕ್ರೂರಿ ಮತ್ತು ತಿಳುವಳಿಕೆಯನ್ನ ಹೊಂದಿರುವ Genghis Khan ಗೆ ಭಾರತವನ್ನ ಮಾತ್ರ ಯಾಕೆ ಗೆಲ್ಲೋಕಾಗಲ್ಲ? ಸೊ Genghis Khan ಭಾರತವನ್ನ ಆಕ್ರಮಿಸಿಕೊಳ್ಳೋಕೆ ಸಿದ್ಧನಾಗ್ತಾನೆ. ಗಜನಿ ಮೊಹಮ್ಮದ್ ಅಫ್ಘಾನಿಸ್ತಾನವನ್ನ ಆಕ್ರಮಿಸಿಕೊಂಡಾಗ Genghis Khan ಪಾಕಿಸ್ತಾನದ ಮೇಲೆ ಆಧಿಪತ್ಯವನ್ನ ಸಾಧಿಸಿರ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಾವುದ್ದೀನ್ ಮೊಹಮ್ಮದ್ ಮರಣಿಸ್ತಾನೆ. ನಂತರ ಆತನ ವಾರಸುದಾರ ಜಲಾಲುದ್ದೀನ್ ಸಿಂಧು ನದಿಯ ಕಡೆ ಓಡಿ ಹೋಗ್ತಾನೆ. ಆತನನ್ನ ಬೆನ್ನಟ್ಟುತ್ತಾ Genghis Khan ಕೂಡ ಸಿಂಧು ನದಿಯ ಕಡೆ ಹೊರಡ್ತಾನೆ. ಅಲ್ಲಿ ಜಲಾಲುದ್ದೀನ್ ದಿಲ್ಲಿ ಸುಲ್ತಾನರ ಸಹಾಯವನ್ನ ಕೋರ್ತಾನೆ. ಆದ್ರೆ Genghis Khan ಗೆ ಭಯಪಟ್ಟು ಅವರು ಜಲಾಲುದ್ದೀನ್ಗೆ ಸಹಾಯ ಮಾಡಲು ಮುಂದೆ ಬರಲ್ಲ. ಇದರಿಂದ ಜಲಾಲುದ್ದೀನ್ ತನ್ನ ವಂಶಸ್ಥರ ಜೊತೆ ಸೇರಿ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಆದ್ರೆ Genghis Khan ಅವರ ಮೇಲೂ ಕೂಡ ಅಧಿಕಾರವನ್ನ ಸಾಧಿಸ್ತಾನೆ. ಸೊ Genghis Khan ಆಲೋಚನೆ ಏನು ಅಂದ್ರೆ ಸಿಂಧು ನದಿಯನ್ನ ದಾಟಿ ಭಾರತಕ್ಕೆ ಪ್ರವೇಶಿಸಿ ಅಸ್ಸಾಂ ಮೂಲಕ Mongolia ಗೆ ಹೋಗ್ಬೇಕು ಎಂದು. ಆದ್ರೆ ಇದು ಸಾಧ್ಯವಾಗಲ್ಲ. ಸಿಂಧು ನದಿಯ ಇನ್ನೊಂದು ಕಡೆ ಇರುವ ಭೌಗೋಳಿಕ ಪರಿಸ್ಥಿತಿಯ ಕಾರಣಗಳಿಂದ ಅಲ್ಲಿ ತುಂಬಾ ಬಿಸಿ ವಾತಾವರಣವಿರುತ್ತೆ. ಸೊ ಈ ರೀತಿ ವಾತಾವರಣ ಅನುಕೂಲವಾಗದೇ ಇರೋದ್ರಿಂದ ಆತ ಅಲ್ಲಿಂದ ಹಿಂದೆ ಹೋಗಿ ಬಿಡ್ತಾನೆ. ಆಗಿನ ಸಮಯದಲ್ಲಿ ಮುಹೂರ್ತ ಸರಿಯಾಗಿದೆಯಾ ಅಥವಾ ಇಲ್ವಾ ಎಂಬುದನ್ನು ಕೂಡ ಕೇಳಿ ತಿಳಿದುಕೊಳ್ತಾ ಇದ್ರು. ಸೊ Genghis Khan ಗೂ ಕೂಡ ಮುಹೂರ್ತ ಚೆನ್ನಾಗಿಲ್ಲ ಎಂದು ಹೇಳ್ತಾರೆ. ಇದೇ ಕಾರಣದಿಂದ ಆತ ಮರಳಿ ಹೋಗಿ ಬಿಡ್ತಾನೆ. ನಂತರ ಈತ ಗೆದ್ದಿರುವ ಪ್ರತಿಯೊಂದು ದೇಶದಲ್ಲಿರುವ ಪ್ರಜೆಗಳ ಹೆಂಡತಿಯರನ್ನ ಅನುಭವಿಸ್ತಾ ಇದ್ದ. ಈ ರೀತಿ ನಾಲ್ಕು ಕೋಟಿಗಿಂತ ಅಧಿಕ ಜನರ ಮಕ್ಕಳ ಜೊತೆ ಈ Genghis Khan D N A match ಆಗುತ್ತೆ ಎಂದು ತಿಳಿದು ಬಂದಿದೆ. ಈ Genghis Khan ಅನೇಕ ಯುದ್ಧಗಳನ್ನ ಮಾಡಿದಾನೆ. ಅದೇ ಸಮಯದಲ್ಲಿ ಆತನ ಮರಣದ ಬಗ್ಗೆಯೂ ಕೂಡ ಚರಿತ್ರಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಸಾವಿರದ ಇನ್ನೂರ ಇಪ್ಪತ್ತೇಳರಲ್ಲಿ ಪಶ್ಚಿಮ ಪ್ರಾಂತ್ಯದಲ್ಲಿ ನಡೆದಿರುವ ಯುದ್ಧದಲ್ಲಿ Genghis Khan ಮರಣಿಸಿದಾನೆ ಎಂದು ಕೆಲವು ಜನರು ವಾದಿಸ್ತಾ ಇದ್ದಾರೆ. ಇನ್ನು ಕೆಲವು ಜನ ಚರಿತ್ರಕಾರರು ಆತನ ಮರಣಕ್ಕೆ ಕಾರಣ ಪ್ಲೇಗ್ ಎಂಬ ರೋಗ ಎಂದು ಹೇಳ್ತಿದ್ದಾರೆ. ಟಿಬೆಟ್ನಲ್ಲಿ ಒಬ್ಬ ಆದಿಮಾನವ ಜಾತಿಗೆ ಸೇರಿದ ಒಬ್ಬ ಮಹಿಳೆಯ ಕೈಯಲ್ಲಿ ಆತ ಸತ್ತು ಹೋಗಿದ್ದಾನೆ ಎಂದು ಕೂಡ ಇನ್ನೂ ಕೆಲವು ಜನ ಚರಿತ್ರಕಾರರು ಹೇಳ್ತಿದ್ದಾರೆ. ಆದ್ರೆ ಚರಿತ್ರಕಾರರು ಇಂದಿಗೂ ಕೂಡ Genghis Khan ಮರಣದ ಬಗ್ಗೆ ಸಂಶೋಧನೆಗಳನ್ನ ಮಾಡ್ತಾನೆ ಇದ್ದಾರೆ. ಸೊ ಇಷ್ಟೊಂದು ಚರಿತ್ರೆಯನ್ನ ಹೊಂದಿರುವ Genghis Khan ಗೆ ಸಂಬಂಧಿಸಿದ ಯಾವುದೇ ರೀತಿಯ ಸಾಕ್ಷಿಗಳು ಇಲ್ಲದೆ ಇರೋದು ಎಲ್ಲರನ್ನೂ ಆಶ್ಚರ್ಯಕ್ಕೆ ಗುರಿ ಮಾಡ್ತಾ ಇವೆ. ಈಗ ನಾವು ಚರಿತ್ರೆಯಲ್ಲಿ ನೋಡ್ತಾ ಇರುವ Genghis Khan ನ ಫೋಟೋ ಕೂಡ ಕೇವಲ ಊಹಿಸಿ ಬಿಡಿಸಿರುವ ಚಿತ್ರ ಮಾತ್ರವೇ. ಈತ ನಿಜವಾಗ್ಲೂ ಹೇಗಿರ್ತಾನೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಈ ಪ್ರಪಂಚದಲ್ಲೇ ಅತಿ ದೊಡ್ಡ ಸಾಮ್ರಾಜ್ಯವನ್ನ ಆಳಿದ ಏಕೈಕ ಚಕ್ರವರ್ತಿಯಾಗಿ Genghis Khan ಚರಿತ್ರೆಯಲ್ಲಿ ಉಳಿದು ಹೋಗಿದ್ದಾನೆ. ಆದ್ರೆ ಪ್ರಪಂಚವೆಲ್ಲ ಈತನನ್ನ ಒಬ್ಬ ನೀತಿ ಇಲ್ಲದ ಕ್ರೂರಿ ಅಂತ ಹೇಳ್ತಾ ಇದ್ರೆ ಮಂಗೋಲಿಯನ್ನರು ಮಾತ್ರ Genghis Khan ನನ್ನ ಇಂದಿಗೂ ಕೂಡ ಒಬ್ಬ ದೇವರಂತೆ ಪೂಜಿಸ್ತಾ ಇದ್ದಾರೆ. ಹಾಗಾದ್ರೆ ಇವನ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನಾದ್ರೂ ಇದ್ರೆ ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.